Turuvekere ತಾಲೂಕಿಗೆ ನಿಗದಿಪಡಿಸಿದ ನೀರು ಸಿಗದೆ ಕೇವಲ ಸಣ್ಣ ಪುಟ್ಟ ಕೆರೆಗಳನ್ನು ತುಂಬಿಸಿಕೊಳ್ಳಲು ಮಾತ್ರ ಸಾಧ್ಯವಾಗಿದ್ದು, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಮೂಲಕ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕೆರೆಗಳಿಗೆ ನೀರು ಹರಿಸಿದರೆ ಜಿಲ್ಲೆಯ ರೈತರ ಪಾಲಿಗೆ ಮರಣ ಶಾಸನವಾಗಲಿದೆ ಎಂದು ರೈತ ಸಂಘದ ತಾಲೂಕು ಅಧ್ಯಕ್ಷ ತಾಳ್ಕೆರೆ ನಾಗೇಂದ್ರ ಆತಂಕ ವ್ಯಕ್ತಪಡಿಸಿದರು. ತುರುವೇಕೆರೆ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷ ತಾಳ್ಕೆರೆ ನಾಗೇಂದ್ರ, ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಎಕ್ಸ್ಪ್ರೆಸ್ ಕೆನಾಲ್ ಕಾಮಗಾರಿಯಿಂದ ಜಿಲ್ಲೆಗೆ ಆಗಿರುವ ಅನ್ಯಾಯ ಹಾಗೂ ರಾಜ್ಯ ಸರ್ಕಾರವನ್ನ ಎಚ್ಚರಿಸಲು ಜಿಲ್ಲಾ ಬಂದ್ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ತುರುವೇಕೆರೆಯಲ್ಲೂ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಮುಚ್ಚಿ ವಿವಿಧ ಸಂಘಟನೆಗಳೊಂದಿಗೆ ಸಾರ್ವಜನಿಕರು ಹಾಗೂ ರೈತರು 25ರ ಬೆಳಗ್ಗೆ 6 ಗಂಟೆಯಿಂದ ಬಂದ್ ಆಚರಿಸಲಿದ್ದಾರೆ. ತುಮಕೂರು ಜಿಲ್ಲೆಗೆ ಹೇಮಾವತಿ ಗೊರೂರು ಜಲಾಶಯದಿಂದ 24.5 ಟಿಎಂಸಿ ನೀರು ಹಂಚಿಕೆ ಮಾಡಲಾಗಿದೆ. ಈಗಾಗಲೇ ಹಂಚಿಕೆ ಮಾಡಿರುವ ನೀರು ಪ್ರತಿ ವರ್ಷ ಗೊರೂರು ಜಲಾಶಯದಿಂದ ಪೂರ್ಣ ಪ್ರಮಾಣದಲ್ಲಿ ಹರಿಸದೆ ಜಿಲ್ಲೆಯ ರೈತರು, ಜನ, ಜಾನುವಾರು ಮತ್ತು ಪ್ರಾಣಿ ಪಕ್ಷಿಗಳಿಗೂ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ ಎಂದು ಆರೋಪಿಸಿದರು. ತುಮಕೂರು ಜಿಲ್ಲೆಯ ತಿಪಟೂರು, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ, ಗುಬ್ಬಿ ಹಾಗೂ ತುಮಕೂರು, ಕುಣಿಗಲ್, ಶಿರಾ ತಾಲೂಕುಗಳಿಗೆ ಕುಡಿಯುವ ನೀರಿಗಾಗಿ ಹೇಮಾವತಿ ನೀರು ಬಳಸಲಾಗುತ್ತಿದೆ. ಈವರೆಗೂ ನಿಗದಿಪಡಿಸಿದ ನೀರು ಸಿಗದೆ ಯಾವುದೇ ಕೆರೆಗಳಿಗೆ ನೀರು ಬಂದಿಲ್ಲ. ಕೇವಲ ಸಣ್ಣ ಪುಟ್ಟ ಕೆರೆಗಳನ್ನು ತುಂಬಿಸಿಕೊಳ್ಳಲು ಮಾತ್ರ ಸಾಧ್ಯವಾಗಿದೆ ಎಂದರು. ತುಮಕೂರು ಜಿಲ್ಲೆಯಲ್ಲಿ ಪರಿಸ್ಥಿತಿ ಹೀಗಿದ್ರೆ ಕಾಂಗ್ರೆಸ್ ಸರ್ಕಾರದ ಆದೇಶ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಮೂಲಕ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕೆರೆಗಳಿಗೆ ಸುಮಾರು 843 ಎಂಸಿಎಫ್ಟಿ ನೀರನ್ನ ಹರಿಸಿಕೊಳ್ಳಲು ಆದೇಶಿಸಿದೆ. ಕಾಂಗ್ರೆಸ್ ಸರ್ಕಾರದ ಹೊಸ ಆದೇಶ ತುರುವೇಕೆರೆ ತಾಲೂಕಿನ ರೈತರ ಪಾಲಿಗೆ ಮರಣ ಶಾಸನವಾಗಲಿದೆ ಎಂದರು. ಗುಬ್ಬಿ ತಾಲೂಕಿನ ರಾಂಪುರದ ಬಳಿ ಇರುವ ಹೇಮಾವತಿ ನಾಲೆಯಿಂದ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ಪ್ರಾರಂಭಿಸಿದೆ. ಜಿಲ್ಲೆಗೆ ಕೊಟ್ಟಿರುವ 24.5 ಟಿಎಂಸಿ ನೀರು ಈವರೆಗೆ ಪಡೆಯಲಾಗದೆ ಕೇವಲ 16 ಟಿಎಂಸಿ ನೀರು ಸಿಗುತ್ತಿದೆ. ಇದರಿಂದ ಜಿಲ್ಲೆಯ ಹಾಗೂ ತುರುವೇಕೆರೆ ತಾಲೂಕಿನ ಕೆರೆಗಳಿಗೆ ನೀರು ಸಿಕ್ಕಿಲ್ಲ. ಜಿಲ್ಲೆಯ ಪಾಲಿನ ನೀರು ರಾಮನಗರ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬಿಸಿಕೊಳ್ಳಲು ಆಗುವುದಿಲ್ಲ. ಹಾಗಾಗಿ ಈಗಾಗಲೇ ಇದರ ವಿರುದ್ಧ ಹೋರಾಟ ಪ್ರಾರಂಭಿಸಲಾಗಿದೆ. ತುಮಕೂರು ಜಿಲ್ಲೆ ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಲಾಗಿದೆ ಎಂದರು. ತುಮಕೂರು ಜಿಲ್ಲೆಯಿಂದ ರಾಮನಗರಕ್ಕೆ ಕೊಂಡೊಯ್ಯಲಿರುವ ಹೇಮಾವತಿ ನೀರಿನ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ನಡೆಯುತ್ತಿರುವ ತುಮಕೂರು ಜಿಲ್ಲೆ ಬಂದ್ಗೆ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಜೂನ್ 25ರಂದು ಕರೆ ನೀಡಿದ್ದು, ಎಕ್ಸ್ಪ್ರೆಸ್ ಕೆನಾಲ್ ಕಾಮಗಾರಿ ಕೈಬಿಡುವವರೆಗೂ ಹೋರಾಟ ನಿರಂತರವಾಗಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಹೇಮಾವತಿ ನೀರು ತೆಗೆದುಕೊಂಡು ಹೋಗುತ್ತೇವೆ ಎಂದು ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿಯೇ ಕುಡಿಯಲು ಮತ್ತು ಕೃಷಿಗೆ ನೀರಿನ ಕೊರತೆ ಇರುವಾಗ ರಾಮನಗರ ಜಿಲ್ಲೆಗೆ ನೀರು ನೀಡಲು ಸಾಧ್ಯವೇ ಇಲ್ಲ. ಹಾಗಾಗಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ಹೋರಾಟ ಹತ್ತಿಕ್ಕಲು ಸಾಧ್ಯವೇ ಇಲ್ಲ. ಹೋರಾಟಗಾರರನ್ನ ಬಂಧಿಸಲಿ, ಗುಂಡು ಹಾರಿಸಿದ್ರೂ ಹೆದರುವ ಪ್ರಮೇಯವೇ ಇಲ್ಲ ಎಂದು ಶಾಸಕರು ಎಚ್ಚರಿಕೆ ನೀಡಿದ್ರು. ರಾಜ್ಯ ಸರ್ಕಾರಕ್ಕೆ ತಾಕತ್ತಿದ್ರೆ ಗುಂಡು ಹಾರಿಸಲಿ ಎಂದು ಮಾಗಡಿ ಶಾಸಕರಿಗೆ ಸವಾಲು ಹಾಕಿದ್ರ. ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿಸಿ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ ಎಂದ್ರ.
ಏನ್ ನಿಮ್ಮದು 3 TMC ನೀರೈತೆ ಕುಣಿಗಲ್ಲು, ಅಲ್ಲಿಂದ ಹರಿಸಿ, ಚಾನಲ್ ಮೂಲಕ ಹರಿಸಿ. 1700 ಕೋಟಿ ರೂಪಾಯಿ ದುಡ್ಡನ್ನು ಅದಕ್ಕೆ ಹಾಕೋದನ್ನ ಅಭಿವೃದ್ಧಿ ಕಾರ್ಯ ಮಾಡಿ, ಜನಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ನೀವು ನಿಮ್ಮದೇ ಆದ ರೂಟಲ್ಲಿ, ನಿಮ್ಮದೇ ಆದ ದಾಟಿನಲ್ಲಿ, ಇದು ಪ್ರಜಾಪ್ರಭುತ್ವ ಸ್ವಾಮಿ. ನೀವು ಬೇರೆ ಯಾವ್ದಾರ ಸರ್ಕಾರ ಇದ್ದಿದ್ರೆ ಮಾಡ್ಬೋದಿತ್ತು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ಪ್ರಜೆನೂ ಕೇಳಕ್ಕೈತೆ, ಪ್ರತಿಯೊಬ್ಬ ಪ್ರಜೆನೂ ಸಿಡಿದೆದ್ದೇಳ್ತಾನೆ, ಪ್ರತಿಯೊಬ್ಬ ಪ್ರಜೆನೂ 25ನೇ ತಾರೀಕು ಬೀದಿಗೆ ಬರ್ತಾನೆ. ಹಾಗಾಗಿ ದಯವಿಟ್ಟು ನೀವು ನಿಮ್ಗೆಲ್ಲ ಅರ್ಧ ಮನವರಿಕೆ ಆಗೈತೆ, ಏನು ಹಿಂದಿನ ಲೋಕಸಭೆ ಚುನಾವಣೆಯಲ್ಲಿ ನಿಮಗೆ ಜನ ಯಾವ ಥರ ಪಾಠ ಕಲಿಸೋರೆ ಅಂತ. ನೆಕ್ಸ್ಟು ನೀವು ವಿಧಾನಸಭೆ ಚುನಾವಣೆ ಮಾಡಿದ್ರು ಇವತ್ತಿಂದ ಇವತ್ತೇ ಸೋಲ್ತೀರ. ಏನು 137 ಸೀಟ್ ತಗೊಂಡಿದ್ದೀರಲ್ವಾ, ನೀವು 37 ಸೀಟಿಗೆ ಕುಸಿತೀರ ಅಂತ ನಮ್ಮ ಇದು ಹೇಳ್ತಾ ಐತೆ. ಆ ಮಟ್ಟಕ್ಕೆ ನೀವು ಜನಕ್ಕೆ ಬೇಜಾರು ಮಾಡಿದ್ದೀರಾ. ಬೇಡ, ಇರೋ ವರ್ಷದಿನ ರೈತರ ಪರ ಕೆಲಸ ಮಾಡಿ, ಆ ಚಾನಲ್ನನ್ನು ನಿಲ್ಲಿಸಿ. ನೀವೇನು ಸೂಪರ್ ಫಾಸ್ಟ್ ಪೈಪ್ಲೈನ್ ತಗೊಂಡೋಗ್ತಿದ್ರಲ್ಲ, ಅದು ಸೈಪಾನ್ ಸಿಸ್ಟಮ್ ಅಂತ ಜನಕ್ಕೆ ಗೊತ್ತಿಲ್ಲ. ಸೈಪಾನ್ ಸಿಸ್ಟಮ್ ಅಂದರೆ ಏನು, ನೀರು ಸುರುಳಿ ಹೊಡೆಯುತ್ತೆ. ಒಂದು ಸಾರಿ ಸುರುಳಿ ಹೊಡೆದ್ರೆ ಸ್ವಾಮಿ ನಿಮ್ಮ ಮೋಟ್ರ್ ಅವಶ್ಯಕತೆನೇ ಇಲ್ಲ, ಆಟೋಮೆಟಿಕ್ಕಾಗಿ ಎಳ್ಕೊಳುತ್ತೆ ನೀರನ್ನ. ಎಲ್ಲಿಗೆ ಹೋಗುತ್ತೆ ಮುಂದಕ್ಕೆ, ಎಲ್ಲಿ ಹೋಗುತ್ತೆ ನೀರು?
ಹೇಳಿ ಸರ್.
ತುಮಕೂರು ಕುಡಿಯೋ ನೀರು, ಬುಗುಡನಹಳ್ಳಿ ಕೆರೆಗೆ ನೀರು ಹೋಗುತ್ತಾ?
ಓಕೆ.
ಬರೀ 25 ಕ್ಯೂಸೆಕ್ಸ್ ಮುಂದಕ್ಕೆ ಹೋಗಲ್ಲ ರೀ, ಅಷ್ಟು ನೀರು ಅಲ್ಲಿ ಹೋಗುತ್ತೆ. 25 ಕ್ಯೂಸೆಕ್ಸ್ ನೀರು ಹೋಗಲ್ಲ, TMC ಬೇಡ, ಕ್ಯೂಸೆಕ್ಸು. ದಯವಿಟ್ಟು ಇದನ್ನ ಸ್ಥಗಿತ ಮಾಡಿ. 25ನೇ ತಾರೀಕು ನಿಮಗೆ ಬುದ್ಧಿ ಕಲಿಸ್ತಕ್ಕಂಥ ಹೋರಾಟ, ರೈತರ ಹೋರಾಟ ಸ್ಟಾರ್ಟ್ ಆಗೈತೆ.
ಇನ್ನು ಇದೇ ಸಂದರ್ಭದಲ್ಲಿ ರೈತ ಸಂಘದ ಗೌರವಾಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ಗಂಗಾಧರಯ್ಯ, ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್, ಆಟೋ ಚಾಲಕರ ಸಂಘದ ಗಂಗಣ್ಣ, ಜಗದೀಶ್, ಉಮೇಶ್, ಕೀರ್ತಿ, ರಾಮಚಂದ್ರ, ಮಂಜಣ್ಣ ಇನ್ನೂ ಹಲವರು ಹಾಜರಿದ್ದರು. Suresh Babu, CTV news, Turuvekere.